ಶರಣರತತ್ವದಿಂದಜೀವನಪಾವನಡಾ.ಬಸವಲಿಂಗಪಟ್ಟದೇವರು ಅಭಿಮತ. ಭಾಲ್ಕಿಯಲ್ಲಿ ಹಾನಗಲ್ ಕುಮಾರೇಶ್ವರ ಉಚಿತ ಪ್ರಸಾದ ನಿಲಯದ ವಾರ್ಷಿಕೋತ್ಸವ. ಜಗತ್ತಿನ ಎಲ್ಲ ತತ್ವ ಸಿದ್ಧಾಂತಗಳು ಕರ್ಮದ ಬಗ್ಗೆ ಹೇಳುತ್ತವೆ. ಆದರೆ 12ನೇ ಶತಮಾನದ ಬಸವಾದಿ ಶರಣರ ವಚನ ಸಾಹಿತ್ಯ ಹತಾಶರಾದವರು, ನೊಂದವರಿಗೆ ಬದುಕಲು ಪ್ರೇರಣೆ ನೀಡುತ್ತದೆ ಎಂದು ಅನುಭವ ಮಂಟಪ ಟ್ರಸ್ಟ್ ಅಧ್ಯಕ್ಷರಾದ ನಾಡೋಜ ಡಾ. ಬಸವಲಿಂಗ ಪಟ್ಟದೇವರು ಹೇಳಿದರು. ಪಟ್ಟಣದ ಶನ್ನಬಸವಾಶ್ರಮದಲ್ಲಿ ಗುರುವಾರ ಸಂಜೆ ಆಯೋಜಿಸಿದ್ದ 319ನೆಯ ಮಾಸಿಕ ಶರಣ ಸಂಗಮ ಮತ್ತು ಶ್ರೀ ಹಾನಗಲ್ಲ ಕುಮಾರೇಶ್ವರ ಪ್ರಸಾದ ನಿಲಯದ 90ನೇ ವಾರ್ಷಿಕೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಅವರು, ಶರಣರ ವಚನಗಳನ್ನು ಕೇವಲ ಮಾತು, ಭಾಷಣಕ್ಕೆ ಸೀಮಿತಗೊಳಿಸದೆ ನಿತ್ಯ ಬದುಕಿನಲ್ಲಿ ಆಚರಣೆಗೆ ತರಬೇಕು. ವಚನಕಾರರು ಪ್ರತಿಪಾದಿಸಿದ ಜಾತಿ ಮೀರಿದ ನೀತಿ ತತ್ವಗಳು ಇಂದಿಗೂ ಪ್ರಸ್ತುತ ಎಂದು ಪ್ರತಿಪಾದಿಸಿದರು. ಸಾನ್ನಿಧ್ಯ ವಹಿಸಿದ್ದ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಮಾತನಾಡಿದರು. ಶ್ರೀ ಮಹಾಲಿಂಗ ಸ್ವಾಮೀಜಿ ಸಮ್ಮುಖದಲ್ಲಿ ಜಯಶ್ರೀ ಜಗನ್ನಾಥ ಪಾಟೀಲ್ ಉದ್ಘಾಟಿಸಿದರು. ಪ್ರಸಾದ ನಿಲಯದಲ್ಲಿ ಉಳಿದು ವಿದ್ಯಾಭ್ಯಾಸ ಮಾಡಿ ಸರ್ಕಾರಿ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಿದ್ರಾಮ ಕೋರೆ, ಸತೀಶ ಘಾಳೆಪ್ಪ ಬಿರಾದಾರ ಬಳತ್ಕೆ, ಜ್ಯೋತಿ ದತ್ತುರಾವ್ ಚಾಂಗ್ಲೇರ, ಆಕಾಶ ಘಾಳೆಪ್ಪ ಬಿರಾದಾರ, ಶಿವಾಜಿ ಕಾಶಿನಾಥರಾವ್ ಕಾವಳೆ, ಶೇಷರಾವ್ ನಾಗನಾಥ ಬಿರಾದಾರ, ಮಂಜುನಾಥ ಬಂಬುಳಿಗೆ, ವೈಜಿನಾಥ ಹನುಮಂತ ಜೀರ್ಗೆ ಇತರರಿದ್ದರು. ಬಂಡೆಪ್ಪ ಶರಣರು ಬಸವ ಗುರುಪೂಜೆ ನೆರವೇರಿಸಿದರು. ಭಾಲ್ಕಿ ಹಿರೇಮಠದ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ನಾಗಯ್ಯಸ್ವಾಮಿ ಸ್ವಾಗತಿಸಿದರು. ದೀಪಕ್ ಠಮ್ಕೆ ನಿರೂಪಣೆ ಮಾಡಿದರು. ಬಾಬು ಬೆಲ್ದಾಳ ಪ್ರಸಾದ ನಿಲಯದ ವರದಿ ವಾಚನ ಮಾಡಿದರು. ಬಸವರಾಜ ಮಾಳ್ಗೆ ವಂದಿಸಿದರು. ತೆಲಂಗಾಣದಲ್ಲಿ ಸಾಮಾಜಿಕ ಹಾಗೂ ರಾಜಕೀಯ ರಂಗದಲ್ಲಿ ಗಣನೀಯ ಸೇವೆ ಸಲ್ಲಿಸುತ್ತಿರುವ ರವಿಕುಮಾರ ಹನುಮಂತರಾವ್ ಪಾಟೀಲ್, ಶಿವಶರಣಪ್ಪ ಮಾಧವರಾವ್ ಮಾಳ್ಗೆ, ಸಂಗಮ್ಮ ಸಂಗಶೆಟ್ಟಿ ಪಾಟೀಲ್, ಅನಿಲಕುಮಾರ ಪಾಟೀಲ್, ಅಂಬರೀಶ ಸಂಗಶೆಟ್ಟಿ, ಸಂತೋಷ ಶಂಕರಪ್ಪ ಅಂಬಾಜಿ, ವಿಶ್ವನಾಥ ರಾಜಕುಮಾರ ವಾಡೆ, ಶಂಕರಪ್ಪ ಮಾರುತಿ ಕೊಲುಂಟಗೆ, ಕಂಟೆಪ್ಪ ಮಾರುತಿ ಕೊಳಂಟಗೆ, ಶಿವಕುಮಾರ ಶಂಕರ ಟೇಕಮಲ್, ಶಶಿಕಲಾ ಬಸವರಾಜ ನಾಗಪುರೆ, ಚನ್ನಬಸವ ಶಿವರಾವ್ ಪಾಟೀಲ್ ಅಂತವಾರ್, ಸಂತೋಷ ದೇಸಾಯಿ, ರಾಜಕುಮಾರ ಪಾಟೀಲ್, ಪಂಡರಿನಾಥ ಶೇರಿಕಾರ್, ವಿಶ್ವನಾಥ ಪೋತರಗುಡೆ, ಗುಂಡೂರಾವ್ ಪಾಟೀಲ್, ಅಪ್ಪಾರಾವ್ ಪಾಟೀಲ್ ಇತರರನ್ನು ಸನ್ಮಾನಿಸಲಾಯಿತು.
ಭಾಲ್ಕಿ ಹಿರೇಮಠದ ಭಾಲ್ಕಿಯಲ್ಲಿ ನಡೆದ ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯದ ವಾರ್ಷಿಕೋತ್ಸವದಲ್ಲಿ ಸಾಧಕರನ್ನು ಸನ್ಮಾನಿಸಲಾಯಿತು. ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರು, ಮಹಾಲಿಂಗ ಸ್ವಾಮೀಜಿ ಇತರರಿದ್ದರು. ಪೂಜ್ಯ ಶ್ರೀಗಳು ಮಠದ ಗುಲಾಮನಾಗಬೇಡ. ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಶಿವಯೋಗ ಮಂದಿರದಲ್ಲಿ ಅಧ್ಯಯನಗೈದು ಪೂಜ್ಯಶ್ರೀ ಹಾನಗಲ್ಲ ಕುಮಾರೇಶ್ವರ ಶಿವಯೋಗಿಗಳ ದಿವ್ಯ ಸಾನ್ನಿಧ್ಯದಲ್ಲಿ 1924ರಲ್ಲಿ ಭಾಲ್ಕಿಯ ಹಿರೇಮಠ ಸಂಸ್ಥಾನದ ಪಟ್ಟಾಧಿಕಾರ ವಹಿಸಿಕೊಂಡರು. ಪೂಜ್ಯರು ಶಿವಯೋಗ ಮಂದಿರದಿಂದ ಬರುವಾಗ ಮಠದ ಗುಲಾಮನಾಗಬೇಡ, ನಿಜಾಮ ಪ್ರಾಂತದಲ್ಲಿ ಕನ್ನಡ ಪ್ರಸಾರ ಮಾಡು ಎಂದು ಹಾನಗಲ್ ಕುಮಾರೇಶ್ವರ ಶ್ರೀಗಳು ಅಪ್ಪಣೆ ಮಾಡಿದರು. ಅಂದಿನಿಂದ ಈವರೆಗೆ ಶ್ರೀಮಠ ಯಾರ ಗುಲಾಮರಾಗದೆ ನಡೆದುಕೊಂಡು ಬರುತ್ತಿದೆ ಎಂದು ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಶ್ರೀ ಗುರುಬಸವ ಪಟ್ಟದೇವರು ಹೇಳಿದರು. ಹಾನಗಲ್ ಶ್ರೀಗಳ ವಾಣಿಯಂತೆ 1936ರಲ್ಲಿ ಮೋರ್ಗಿಯಲ್ಲಿ ಸದ್ಯ ತೆಲಂಗಾಣ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಅದರಡಿ ಕನ್ನಡ ಪಾಠಶಾಲೆ ಜತೆಗೆ ಪ್ರಸಾದ ನಿಲಯ ಆರಂಭಿಸಿದರು. ಮುಷ್ಟಿ ಫಂಡ್ ಮೂಲಕ ಧಾನ್ಯ ಸಂಗ್ರಹಿಸಿ ಪ್ರಸಾದ ನಿಲಯದಲ್ಲಿ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿದರು. ಅಲ್ಲಿ ನೀರಿನ ಅಭಾವ ಉಂಟಾಗಿದ್ದರಿಂದ 1940ರಲ್ಲಿ ಔರಾದ ತಾಲೂಕಿನ ಖೇಡ್ ಮತ್ತು ಸಂಗಮ್ ಮಧ್ಯದ ದಿಬ್ಬದ ಮೇಲೆ ಮಾಂಜ್ರಾ ನದಿ ಸಂಗಮ ಸ್ಥಾನದಲ್ಲಿ ಪಾಠಶಾಲೆ, ಪ್ರಸಾದ ನಿಲಯ ಸ್ಥಳಾಂತರಿಸಿದರು. ನಿಜಾಮ ಸರ್ಕಾರದ ಉಪಟಳದಿಂದ ಹೊರಗೆ ಉರ್ದು ಬೋರ್ಡ್ ಹಾಕಿ ಒಳಗೆ ಕನ್ನಡ ಕಲಿಸಿದ ಮಹಾನ್ ದಾರ್ಶನಿಕರು ಎಂದು ಸ್ಮರಿಸಿದರು. 1947ರಲ್ಲಿ ದೇಶ ಸ್ವತಂತ್ರವಾದರೂ ಈ ಭಾಗ ರಜಾಕಾರರ ಹಾವಳಿಯಿಂದ ತತ್ತರಿಸಿತ್ತು. ಪಾಠಶಾಲೆ, ಪ್ರಸಾದ ನಿಲಯ ತಾತ್ಕಾಲಿಕವಾಗಿ ಸೊಲ್ಲಾಪುರದ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡೆ, ಬಾಬಾ ಸಾಹೇಬ್ ವಾರದ್ ಸಹಕಾರದಿಂದ ಕುಂಟೋಜಿ ಮಠದಲ್ಲಿ ನಡೆಸಲಾಯಿತು. 1948ರ ಸೆಪ್ಟೆಂಬರ್ 17ರಂದು ನಿಜಾಮ ಸರ್ಕಾರ ಶರಣಾಗತಿಯಾದ ನಂತರ ಮತ್ತೆ ಸಂಗಮಕ್ಕೆ ಸ್ಥಳಾಂತರಿಸಲಾಯಿತು. ಸಂಗಮದಲ್ಲಿ ಪಾಸಾದ ವಿದ್ಯಾರ್ಥಿಗಳು ಹೆಚ್ಚಿನ ಅಭ್ಯಾಸಕ್ಕಾಗಿ ಲಾತೂರಿನ ಮಾರ್ವಾಡಿ ಹೈಸ್ಕೂಲಿನಲ್ಲಿ ವ್ಯವಸ್ಥೆ ಮಾಡಿದರು. ಲಾತೂರಿನಲ್ಲಿ ಕಂತಿ ಭಿಕ್ಷೆ ಸಹಾಯದಿಂದ ಕೆಲ ವರ್ಷ ಅಲ್ಲೂ ಪ್ರಸಾದ ನಿಲಯ ನಡೆಸಿದರು. ಖ್ಯಾತ ಸಾಹಿತಿ ಶಾಂತರಸರು ಸಂಗಮ್ ಲಾತೂರಿನ ಬೋರ್ಡಿಂಗ್ನಲ್ಲೇ ಓದಿದವರು ಎಂದು ಹೇಳಿದರು. ಸಂಗಮದಲ್ಲಿ ದೊಡ್ಡ ಮಹಾಪೂರ ಬಂದು ದಿಬ್ಬ ಮುಳುಗಡೆಯಾಗಿ ಶಾಲೆ ಮತ್ತು ಪ್ರಸಾದ ನಿಲಯದೊಳಗೆ ನೀರು ನುಗ್ಗಿತ್ತು. ಜಿಲ್ಲಾಧಿಕಾರಿ ಬಂದು ಬೇರೆಡೆ ಸ್ಥಳಾಂತರಿಸಲು ವಿನಂತಿಸಿದರು. 1955ರಲ್ಲಿ ಕಮಲನಗರದಲ್ಲಿ ಸ್ಥಳಾಂತರಿಸಿದ ಸ್ಥಳ ಖರೀದಿಸಿ ಕಟ್ಟಡ ಪ್ರಾರಂಭಿಸಿ ಅಂದಿನ ಮುಖ್ಯಮಂತ್ರಿ ಎಸ್. ನಿಜಲಿಂಗಪ್ಪ ಅವರಿಂದ 1956ರಲ್ಲಿ ಉದ್ಘಾಟನೆಯಾಯಿತು. ವ್ಯವಸ್ಥಿತವಾಗಿ ಶಾಲೆ ಮತ್ತು ಪ್ರಸಾದ ನಿಲಯ ಕೆಲ ವರ್ಷ ನಡೆಯಿತು ಎಂದು ತಿಳಿಸಿದರು. 1968ರಲ್ಲಿ ಭಾಲ್ಕಿಯಲ್ಲಿ ಶ್ರೀ ಚನ್ನಬಸವೇಶ್ವರ ಮಹಾವಿದ್ಯಾಲಯ ಆರಂಭವಾದ ನಂತರ ಭಾಲ್ಕಿ ಶ್ರೀಮಠಕ್ಕೆ ಪ್ರಸಾದ ನಿಲಯ ಸ್ಥಳಾಂತರಿಸಲಾಯಿತು. ಇದೇ ಪ್ರಸಾದ ನಿಲಯಕ್ಕೆ ಮಠದ ಉತ್ತರಾಧಿಕಾರ ನೀಡಿತು. ಅವರೇ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯಶ್ರೀ ಗುರುಬಸವ ಪಟ್ಟದೇವರ ನೇತೃತ್ವದಲ್ಲಿ ಪ್ರಸಾದ ನಿಲಯ ವಿಸ್ತಾರ ರೂಪ ತಾಳಿ ಸಾವಿರಾರು ಮಕ್ಕಳು ಸದ್ಯ ಶಿಕ್ಷಣ ಪಡೆಯುತ್ತಿದ್ದಾರೆ ಎಂದು ಹೇಳಿದರು. ಶರಣರ ತತ್ವದಿಂದ ಜೀವನ ಪಾವನ. ಜಗತ್ತಿನ ಎಲ್ಲ ತತ್ವ ಸಿದ್ಧಾಂತಗಳು ಕರ್ಮದ ಬಗ್ಗೆ ಹೇಳುತ್ತವೆ. ಆದರೆ 12ನೇ ಶತಮಾನದ ಬಸವಾದಿ ಶರಣರ ವಚನ ಸಾಹಿತ್ಯ ಹತಾಶರಾದವರು, ನೊಂದವರಿಗೆ ಬದುಕಲು ಪ್ರೇರಣೆ ನೀಡುತ್ತದೆ ಎಂದು ಅನುಭವ ಮಂಟಪ ಟ್ರಸ್ಟ್ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ಪಟ್ಟಣದ ಶ್ರೀ ಚನ್ನಬಸವಾಶ್ರಮದಲ್ಲಿ ಗುರುವಾರ ಸಂಜೆ ಆಯೋಜಿಸಿದ 319ನೇ ಮಾಸಿಕ ಶರಣ ಸಂಗಮ ಮತ್ತು ಶ್ರೀ ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯದ 90ನೇ ವಾರ್ಷಿಕೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಅವರು, ಶರಣರ ವಚನಗಳನ್ನು ಕೇವಲ ಮಾತು ಭಾಷಣಕ್ಕೆ ಸೀಮಿತಗೊಳಿಸದೆ ನಿತ್ಯ ಬದುಕಿನಲ್ಲಿ ಆಚರಣೆಗೆ ತರಬೇಕು. ವಚನಕಾರರು ಪ್ರತಿಪಾದಿಸಿದ ಜಾತಿ ಮೀರಿದ ನೀತಿ ತತ್ವಗಳು ಇಂದಿಗೂ ಪ್ರಸ್ತುತ ಎಂದು ಪ್ರತಿಪಾದಿಸಿದರು. ಸಾನ್ನಿಧ್ಯ ವಹಿಸಿದ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಮಾತನಾಡಿದರು. ಶ್ರೀ ಮಹಾಲಿಂಗ ಸ್ವಾಮೀಜಿ ಸಮ್ಮುಖದಲ್ಲಿ ಜಯಶ್ರೀ ಜಗನ್ನಾಥ್ ಪಾಟೀಲ್ ಉದ್ಘಾಟಿಸಿದರು. ಪ್ರಸಾದ ನಿಲಯದಲ್ಲಿ ಉಳಿದ ವಿದ್ಯಾಭ್ಯಾಸ ಮಾಡಿ ಸರ್ಕಾರಿ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಿದ್ದರಾಮ್ ಕೋರೆ, ಸತೀಶ್ ಘಾಳಪ್ಪ ಬಿರಾದಾರ್ ಬಳತ್ಕೆ, ಜ್ಯೋತಿ ದತ್ತುರಾವ್ ಚಾಂಗ್ಲೇರ, ಆಕಾಶ್ ಘಾಳಪ್ಪ ಬಿರಾದಾರ್, ಶಿವಾಜಿ ಕಾಶಿನಾಥ್ ಸಾವಳೆ, ಶೇಷರಾವ್ ನಾಗನಾಥ್ ಬಿರಾದಾರ್, ಮಂಜುನಾಥ್ ಬೊಂಬುಳಿಗೆ, ವೈಜನಾಥ್ ಹನುಮಂತ್ ಜೀರ್ಗೆ ಇತರರಿದ್ದರು. ಬಂಡೆಪ್ಪ ಶರಣರು ಬಸವ ಗುರು ಪೂಜೆ ನೆರವೇರಿಸಿದರು. ಭಾಲ್ಕಿ ಹಿರೇಮಠ ಸಂಸ್ಥಾನದ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ನಾಗಯ್ಯ ಸ್ವಾಮಿ ಸ್ವಾಗತಿಸಿದರು. ದೀಪಕ್ ಠಮ್ಕೆ ನಿರೂಪಣೆ ಮಾಡಿದರು. ಬಾಬು ಬೆಲ್ದಾಳ್ ಪ್ರಸಾದ ನಿಲಯದ ವರದಿ ವಾಚನ ಮಾಡಿದರು. ಬಸವರಾಜ ಮಾಳ್ಗೆ ವಂದಿಸಿದರು. ತೆಲಂಗಾಣದಲ್ಲಿ ಸಾಮಾಜಿಕ ಹಾಗೂ ರಾಜಕೀಯ ರಂಗದಲ್ಲಿ ಗಣನೀಯ ಸೇವೆ ಸಲ್ಲಿಸುತ್ತಿರುವ ರವಿಕುಮಾರ್ ಹನುಮಂತರಾವ್ ಪಾಟೀಲ್, ಶಿವಶರಣಪ್ಪ ಮಾಧವರಾವ್ ಮಾಳ್ಗೆ, ಸಂಗಮ ಸಂಗಶೆಟ್ಟಿ ಪಾಟೀಲ್, ಅನಿಲ್ ಕುಮಾರ್ ಪಾಟೀಲ್, ಅಂಬರೀಶ್ ಸಂಗಶೆಟ್ಟಿ, ಸಂತೋಷ್ ಶಂಕರಪ್ಪ ಅಂಬಾಜಿ, ವಿಶ್ವನಾಥ್ ರಾಜ್ಕುಮಾರ್ ವಾಡೆ, ಕಂಠಪ್ಪ ಮಾರುತಿ ಕೊಳಂಟಿಗೆ, ಶಿವಕುಮಾರ್ ಶಂಕರ್ ಟೇಕ್ಮಲ್, ಶಶಿಕಲಾ ಬಸವರಾಜ್ ನಾಗಪುರೆ, ಚನ್ನಬಸವ ಶಿವರಾವ್ ಪಾಟೀಲ್ ಅಂತವಾರ್, ಸಂತೋಷ್ ದೇಸಾಯಿ, ರಾಜು ಪಾಟೀಲ್, ಪಂಡರಿನಾಥ್ ಶೇರಿಕಾರ್, ವಿಶ್ವನಾಥ್ ಪೋತರಗುಡೆ, ಗುಂಡೂರಾವ್ ಪಾಟೀಲ್, ಅಪ್ಪರಾವ್ ಪಾಟೀಲ್ ಇತರರನ್ನು ಸನ್ಮಾನಿಸಲಾಯಿತು. ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಡಾಕ್ಟರ್ ಚನ್ನಬಸವ ಪಟ್ಟದೇವರು ಶಿವಯೋಗ ಮಂದಿರದಲ್ಲಿ ಅಧ್ಯಯನಗೈದು ಪೂಜ್ಯಶ್ರೀ ಹಾನಗಲ್ಲ ಕುಮಾರೇಶ್ವರ ಶಿವಯೋಗಿಗಳ ದಿವ್ಯ ಸಾನ್ನಿಧ್ಯದಲ್ಲಿ 1924ರಲ್ಲಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಪಟ್ಟಾಧಿಕಾರ ವಹಿಸಿಕೊಂಡರು. ಪೂಜ್ಯರು ಶಿವಯೋಗ ಮಂದಿರದಿಂದ ಬರುವಾಗ ಮಠದ ಗುಲಾಮನಾಗಬೇಡ, ನಿಜಾಮ ಪ್ರಾಂತದಲ್ಲಿ ಕನ್ನಡ ಪ್ರಸಾರ ಮಾಡು ಎಂದು ಹಾನಗಲ್ ಶ್ರೀಗಳು ಅಪ್ಪಣೆ ಮಾಡಿದರು. ಅಂದಿನಿಂದ ಈವರೆಗೆ ಶ್ರೀಮಠದ ಯಾರ ಗುಲಾಮರಾಗದೆ ನಡೆದುಕೊಂಡು ಬರುತ್ತಿದೆ ಎಂದು ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಹೇಳಿದರು. ಹಾನಗಲ್ ಶ್ರೀಗಳ ವಾಣಿಯಂತೆ 1936ರಲ್ಲಿ ಮೋರ್ಗಿಯಲ್ಲಿ, ಸದ್ಯ ತೆಲಂಗಾಣದಲ್ಲಿ ತೆಲಂಗಾಣದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಅದರಡಿ ಕನ್ನಡ ಪಾಠಶಾಲೆ ಜತೆಗೆ ಪ್ರಸಾದ ನಿಲಯ ಆರಂಭಿಸಿದರು. ಮುಷ್ಟಿ ಫಂಡ್ ಮೂಲಕ ಧಾನ್ಯ ಸಂಗ್ರಹಿಸಿ ಪ್ರಸಾದ ನಿಲಯದಲ್ಲಿ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿದರು. ಅಲ್ಲಿ ನೀರಿನ ಅಭಾವ ಉಂಟಾಗಿ 1940ರಲ್ಲಿ ಔರಾ ತಾಲೂಕಿನ ಖೇಡ್ ಮತ್ತು ಸಂಗಮ್ ಮಧ್ಯದ ದಿಬ್ಬದ ಮೇಲೆ ಮಾಂಜ್ರಾ ನದಿ ಸಂಗಮ ಸ್ಥಾನದಲ್ಲಿ ಪಾಠಶಾಲೆ ಪ್ರಸಾದ.